ಈಗ ಟೈಮ್ ಆಗಲಿ 5 ಗಂಟೆ 15 ನಿಮಿಷ ಆತು. ನಾವು ಅದು ಇದನ್ನು ಡೇರ್ ಅಂತಾರಲ್ರಿ, ಪಾತ್ಯ ಕೊಡ್ಸಿದ್ದಲ್ರಿ, ಅದು ಮಲಿದು ಅದೆಲ್ಲ ಹಾಕಿ ಅದನ್ನ ತೆಗಿಯೋವರೆಗೂ ಚಿರಾ ಇದು ಕಸ ಹೊಡೆಯಂಗಿಲ್ಲ ರೀ. ಹಾಗಾಗಿ ಈಗೆಲ್ಲ ಚಿರಾಕಿದಾದ್ರಿ ಅವು, ಅವ್ನು ತೆಗಿತೀನಿ ರೀ. ತೆಗೆದು ಇಲ್ಲಿ ಎಲ್ಲ ತೆಗೆದು ಕಸ ಪಸ ಹೊಡಿಬೇಕ್ರಿ ಈಗ ಸಾಯಂಕಾಲದ್ದು. ಎಲ್ಲರೂ ಹೋದ್ರ ಮನೆ ಎಲ್ಲ ಖಾಲಿ ಖಾಲಿ ಹಂಗಾತ್ ನೋಡ್ರಿ. ಅದು ತುಂಬಿತ್ರಿಪ್ಪ ಮನೆ. ಆರಿಫಾ, ದಾಲ್ಚೆ ಬಿಸಿ ಇಟ್ಟು ಬಂದೇನ?
ಹ್ಞೂ.
ದಾಲ್ಚೆ ಬಿಸಿ ಇಟ್ಟು ಬಂದೆ. ನೋಡ್ಬೇಕಿತ್ತಿಲ್ಲ, ತಳದಾಗ ಹತ್ತೈತಿ ಅದು.
ಹೌದಾ?
ಹ್ಞೂ, ಸ್ವಲ್ಪ ಕೈ ಆಡ್ಬೇಕು ಹೋಗಂದು ಕೈ ಆಡ್ಬ ಮೊದಲು. ಕೈ ಆಡ್ ಬಂದು ಡಬ್ರಿ ಸೀದಾ ಇಡೋದ್ನ, ಸೀದಾ ಕುಂತಿಲ್ಲ ಅದು ಗ್ಯಾಸಿನ ಮ್ಯಾಗ.
ಏನು ಮಾಡತ್ತಿ ಮಮ್ಮಿ?
ಈಗ ಉಳ್ಳಾಗಡ್ಡಿ ಹೆಚ್ಕೊಂಡು ನೋಡಮ್ಮ, ಆಲೂಗಡ್ಡೆ ಕಿರಿಸ್ತೀವಲ್ಲ ಅದ್ರಿಂದ ಉಳ್ಳಾಗಡ್ಡಿ ಕಿರ್ಚ್ಕೊಂಡ್ಬಿಟ್ಟಿನಿ, ತೆಳ್ಳಗೆ ಬಂದ್ಬಿಟ್ಟವ ಇವು.
ನೋಡ ಎಷ್ಟು ಸಣ್ಣಗದು. ಅಂದ್ರೆ ಕಚ್ಚ ಕಚ್ಚೋನಲ್ಲ ತಗೋ, ಜಲ್ದಿ ಇದಾಗ್ಬಿಡ್ತೈತೆ.
ಹಾಂ, ಜಲ್ದಿ ಫ್ರೈ ಹಾಕು ಅಂತ ಹಿಂಗೆ ಮಾಡ್ಕೊಂಬಿಟ್ಟೆ ನಾನು.
ಹ್ಞೂ.
ಆಮೇಲೆ ಸ್ವಲ್ಪ ಜಾಸ್ತಿ ಅಲ್ಲ ಇದು ಮಾಡೋದು, ಹಾಗಾಗಿ ಬಂದವು ಈಗ.
ಕೆಲಸಾನು ಹಗರಾತೆ. ಈಗ ಬಂದ್ಲಾ?
ಹಾಂ, ಈಗ ಅರ್ಬಿ ತೋರ್ಸಕತ್ತೀನಿ. ಈಗ ಎಣ್ಣೆ ಕಾಯ್ಕಿಟ್ಟಿನಮ್ಮ, ಇದನ್ನ ಹಾಕೊಂಬಿಡೋಣ.
ಹಾಂ.
ಚಿಕನ್ ಐತಿ, ಚಿಕನ್ ಪಲ್ಯ ಮಾಡೋದು. ಇದು ಮಸಾಲೆ ಐತೆ ಏನು ಚಿಕನ್, ಇದನ್ನ ಹಂಗೆ ಸುಕ್ಕ ಮಾಡ್ಬಿಡ್ತೇನೆ.
ಹಾಂ, ಆಯ್ತು.
ಮಾಡ್ತಾವ್ರಿಪ್ಪ ನನ್ನ ಮಕ್ಕಳು ರೀ. ಅದು ಉಳ್ಳಾಗಡ್ಡಿ ಹೆಚ್ಕೊಂಡು ನಾ ಮಾಡಾಕತ್ತಿದ್ದೆ, ಹೋಗ್ಲಿ ಬಿಡು ಅವಕ್ಕೂ ಬೇಜಾರಾಗೈತಿ ಯಾಕೆ ಹೇಳೋದು ಅಂತಂದು. ಆಯ್ಕೊಬೇಕು ಪೈಪ್ ಹೋದ್ಲು, ಈಕೊಬೇಕು ಮಾಡಾಕತ್ಲು. ಅರಿ ಭಾಳದವ್ರು ಇಬ್ಬರು ಕೂಡ ಹೋಗಿತ್ತಾರಂತ್ರಿ. ಅದಕ್ಕೆ ತೊಳೆಯಲ್ರಪ್ಪ ಅಂತ ಸುಮ್ಬಿಟ್ಟು ನಾನು. ಇದು ಮಾಡ್ಬೇಕು ಈಗ ಅನ್ನ ಅದು ಮಾಡ್ಬೇಕಿನ್ನು. ಇನ್ನೊಂದು ಸ್ವಲ್ಪ ಅನ್ನ ಅದು ಮಾಡ್ತೀನಿ ರೀ. ಒಗ್ಗರಣೆ ಅನ್ನ ಐತ್ರಿ, ಇನ್ನೊಂದಿಷ್ಟು ಬಿಸಿ ಅನ್ನ ಮಾಡ್ತೀನಿ. ಅಮ್ಮರಿಗೂ ಬಾಬರಿಗೂ, ಬಾಬರು ಯಾರಿಗೋ ಕರಿತೀವಿ ಅಂದ್ರೆ ಊಟಕ್ಕೆ ರೀ ಸಾಯಂಕಾಲ ಜನಾಬ್ರಿಗೆ ಅವ್ರಿಗೆ ಯಾರ ಒಂದು ಇಬ್ಬರು ಮೂರು ಮಂದಿ ಬರ್ತಾರ ಅಂತಂದ್ರೆ, ಹಾಗಾಗಿ ಈಗೆಲ್ಲ ರೆಡಿ ಮಾಡಾಕತ್ತೀವಿ ರೀ. ಹ್ಞೂ, ನಮ್ಮ ಮಾರಿಪಂದು ಓದೋದ ಸ್ಟಾರ್ಟ್ ಆದಂತ ನೋಡ್ರಿ ಮಂಜ್ಲೀಸಿಂದ. ನಾಳೆ ಮತ್ತೆ ಯಾರ್ದೋ ಮನೆಗೆ ಹೋಗ್ಬೇಕಂತ್ರಿ. ಅವ್ರ ಚಾಚಿಯವ್ರು ಕರ್ಕೊಂಡು ಹೋಕಾರ್ರಿ ಆಕಿಗೆ ಫರೀದಾಪರಿ. ಯಾಕಂದ್ರೆ ಗಿಜ್ಗಳು ಹಾಕಿ ಉಳ್ಳಾಗಡ್ಡಿ ಎಲ್ಲ ತಡಿ ಒಂದು ಸ್ವಲ್ಪ ಫ್ರೈ ಆಗ್ಲವು.
ಆಗ್ಲಿ ತಡಿ ಗೆಜ್ಜುಗುಳ್ಳಿ.
ಆಗ್ತಡಿ ಗಿಜ್ಗುಳಿ ಅಂತ. ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡು ಅದನ್ನ. ನೀರು ನೀರು ಆದಂಗೆ ಆಗೈತೆ ಉಳ್ಳಾಗಡ್ಡಿ. ಏನು ಮಸಾಲೆ ಸರಿ ಏನು ಹಾಕಲ್ರಿ, ಹಂಗ ಸುಕ್ಕ ಮಾಡ್ಬೇಕಂತಂದ್ರೆ ಈಗ. ಯಾರಿಗೆ ಕೊಡ್ಸ್ಬೇಕು? ಜೀರಾ ಹೇಳಿರಿ.
ಜೀರಾ ದಾದಿ ಮಾ ಕೊಡ್ರಿ, ದಾದಿ ಮಾ ತರ್ಸಾಕ ಹೇಳ ಜೀರಾ.
ಹಾಂ, ಜೀರಾ. ಹಾಂ, ಅವ್ರಿ.
ನನಗ ಅರ್ಶಿಯಾಗ ದಾದಿ ಮಾ.
ಹೌದಾ? ಹ್ಞೂ, ಚಲೋ ಆತು ಬಿಡು, ಕೊಡ್ರಿ.
ಅದಕ್ಕೆ ಏನೇನು ಜಲ್ದಿ ಪಾಪ ಮತ್ತೆ ಯಾರ ಬಂದ್ಗಿಂದಾರ ಅವ್ರಿಗೂ ಕೊಡಿಸ್ಬೇಕಾಗಿತ್ತು, ಮತ್ತೆ ಜೀರಾ ಕುಡಿದು ಕುಂದ್ರೋಣ ಅಂತ ಹೇಳಿ.
ನೋಡ್ರಿ, ಅರ್ಧ ಐದು ರೊಕ್ಕನ ಖರ್ಚು ಮಾಡಿಸ್ಬಾರ್ದು ಅಂತಾರೆ ಇವ್ರು. ಏನು ಹುಡ್ಕಾಕತ್ತೀರಿ ನೀವು?
ಇಲ್ಲೆಲ್ಲ ಹಾಕ ಅಲ್ಲಿ ಹಿಂದ್ಯಾಗ ಚಲೋ ಬರ್ತದೆ.
ಉಳ್ಳಾಗಡ್ಡಿದು ರೌದಿ. ಹಾಂ,
ಬರೀ ಕಸ ಚೆಲ್ಲೋದು, ಬಾಂಡಿ ಎತ್ತಿ ಎತ್ತಿಡೋದು, ಬರೀ ಇದಾತ.
ಬಾಂಡೆ ಎತ್ತಿಡೋದು, ಮಕ್ಳು ತಿಕ್ಕಿದ್ದು, ಮತ್ತೆ ಏನು ಮಾಡೋಕೆ ಅವ್ರು? ಮಕ್ಳಿಗೆ ಹೆಲ್ಪ್ ಮಾಡ್ತಾರ ಅವ್ರು.
ದಾದಿ ಜೈ.
ತಡ್ರಿ, ಅವ್ನ ನಿರ್ಡ ಮಟ್ಟ ಹಂಗೆ ಯಾಕೆ ಕಂಡು ಬಿದ್ದಿರಿ ಅವಂಗ ಹುಡುಗ?
ನಾಟಕ ಒಂದಷ್ಟ.
ಹಂಗೆ ಅಳಿಗಾಡ್ಸ್ಬಾರ್ದ ನೋಡೋದು, ಬೀಳ್ತೈತನ.
ನೀವು ಕೊಟ್ಬಿಟ್ರೆ ಮುಗ್ದು ಹೋಕತಿ. ನೀ ಅಳಗ್ಯಾರ್ಸ್ಕೆ ಅಂತ ಕುಂದಿರ್ತಿ ಅದನ್ನ.
ನಾನು ಅಲ್ಲಾಡ್ಸಿಲ್ಲ.
ಹಾಂ.
ಹಿಂಗ ಸುಮ್ಮನೆ ಒಯ್ಬೇಕು, ಹೊಡೆದು ಒಯ್ತಾರೆ ಯಾರು?
ನೀವು ಕೊಡಂತ ಹೇಳಿ ಕೊಡಲೇ ಇಲ್ಲ ಆಕಿಗೆ.
ನೀನು ಕುಡಿ ಹೇಳಿ ಸ್ವಲ್ಪ.
ನೀನು ಆಸಿಪ?
ನಾ ರೊಕ್ಕ ತಂದೆ.
ಆ ರೊಕ್ಕ ತಗೊಂಡು ಎಲ್ಲರ ಇದು ಹಾಕಣೀಗ.
ಎದಕ್ಕೆ ಹೋಕಾನ?
ಆ ಚಿಪ್ಸ್ ತಿನ್ನಾಕ.
ಚಿಪ್ಸ್ ತಿನ್ನಕ್ಕೆ ಹೋಕಾನ? ಹೌದಾ ಆಸಿಪ? ಚಿಪ್ಸ್ ತೊಗೊಂಬಂದ ಅಂದ ಕುಂತಾನ ಅವ್ನು ಮತ್ತೆ.
ಅಯ್ಯ ನೋಡಿಲ್ಲ ಬರುಕ್ ಮಮ್ಮಿ.
ಹ್ಞೂ, ಮತ್ತೆ ನೋಡು.
ಹಿಂಗಿದ್ದಾಗ ಕುಡಿಬೇಕಿದ್ರೆ ಭಾರಿ ಮಜಾ ಆಕೈತಿ ತಡಿ.
ಚಿಕನ್ ಹಾಕ ಅರ್ಶಿಯ, ಆಮೇಲೆ ಹಾಕಂತಿ. ಚಿಕನ್ ಹಾಕಿ, ಚಿಕನ್ ಸ್ವಲ್ಪ ಇದಾಗಲಿ, ಅದು ಮೆಲ್ಟ್ ಆಗಲಿ, ಮೆಲ್ಟ್ ಚಿಕನ್ ಒಂದಿಟ್ಟು. ಅದಿಲ್ಲ
ಚಿಕನ್ ಮೆಲ್ಟ್ ಹಾಕಕ್ಕೆ ಬಟ್ರ್ ಏನದ?
ನಿಮ್ಮ ಚಿಕನ್ ಅದೇ ಮತ್ತೇನಾರ ಒಟ್ಟು ಬೇದ ನಿಮ್ದು ಇಬ್ಬರದು ಜಗಳ ಮಾಡ್ಕೋದು.
ಅಲ್ ಮಮ್ಮಿ, ಬರೀ ಜಗಳ ಮಾಡ್ತಾ.
ಹಾಂ, ಗ್ಯಾರ್ವೆ ಆಯ್ತು ಇವತ್ತು.
ಅಯ್ಯ ನೋಡಿಲ್ಲ ಈರಮ್ಮ ಹೆಂಗ್ ಕುಂತಾಳ ಜೇರ್ ಹಾಕೊಂಡ್.
ಗ್ಯಾರ್ವೆ ದಿನ ಜಗಳ ಮಾಡಬಾರ್ದು, ದೇವ್ರು ಮಾಡಿದ ದಿನ.
ಮತ್ ಸುಮ್ಮನೆ ಕುಂದ್ರಂಗಿಲ್ಲ. ನಾ ಏನ್ ಮಾಡಿದೆ, ಎಷ್ಟು ಅಲ್ಲಾಡ್ಸಿದ, ಸುಮ್ಮನೆ ಕೊಟ್ಟು ಬಿಡುವ ಅಕ್ಕ, ಕುಡಿಬೇಕು ಅಂತ ಹೇಳಿದ್ರೆ ಕೊಟ್ಟು ಬಿಡುವ.
ಹ್ಞೂ,
ಹೊಡೋದು ಇಸ್ಕೊಳ್ಳೋದು ಏನಾಯ್ತದ?
ಮೊದಲು ನೀ ಜಗಳ ಮಾಡ್ತೀಯಾರಿಪ್ಪ, ನೀ ಜಗಳ ಗಂಟಿದ್ದಿ.
ಆ
ಕೊಡ ಅಂತ ಹೇಳ್ದಾಗ ಕೊಟ್ಬಿಟ್ರೆ ಮಾತು ಮುಗ್ದು ಹೋಗಕತ್ ನಿಂದ.
ಅಯ್ಯ
ಯಾರ?
ಅಬ್ಬಾ, ಜಳಕಕ್ಕೆ ಹೋಗಿದ್ರ ನೀರ್ ತುಂಬಾತಿದ್ಯಾ?
ಹಾಂ, ಈ ಬೆಳೆ ಬೆಳೆ ಹಗ್ಲನ್ನ ಅವ್ರಿಗೆ ಟೈಮ್ ಸಿಕ್ಕಲ್ಲ ನೋಡು ಜಳಕ ಮಾಡಕ. ಬೆಳಗ್ಗೆ ಎದ್ದ ಬಿಡ್ಕೊಳಕತ್ತಿ.
ಮಕ್ಕೊಂಡಿತ್ತು.
ನಿನ್ನ ಬಜ್ಜಿ ನಿತ್ತಂತ ದುರ್ಗಮ್ಮನ ಗುಡಿಯಾಗ ಬಜ್ಜಿ ನೋಡಕ್ಕೆ ಹೋಗಿ ಬೆಳಗ ಮುಂಜಾನೆ ಬಂದು ಮಕ್ಕೊಂಡಾರ ಅವ್ರ. ನಿದ್ದಿ ಮಕ್ಕೊಂಡು ಎದ್ದಾರ ಈಗ. ಈಗ ಎದ್ದು ಜಳಕಕ್ಕೆ ಹೋಗ್ಯಾರ. ಏನು ಮಾಡ್ಬೇಕು ಹೇಳು.
ಹಂಗ ಮಾಡಿದ್ ನಿದ್ದೆ ಹಂಗ ಬರಾತೈತಿ, ಕಣ್ಣಾಗ ತುಂಬೈತಿ ನಿದ್ದಿ.
ಹ್ಞೂ, ಹಿರಮರ ಆಡಾಕತ್ತಾರ ಹೊರಗೆ. ಹಿರಮರ ಅಂದ್ರೆ ಇಲ್ರಿ, ನಮ್ಮ ನಫೀಸನ್ ಮಗಳ್ರಿ ಈಕಿ. ನಮ್ಮ ಪರಿದಾಪ ಅವನ ಮೊಮ್ಮಗಳು. ಕೈಯಾಡ ಮಾನ್ ಒಂದು ಸ್ವಲ್ಪ ಉಪ್ಪು ಇದು ಹಾಕ, ಅರ್ಶಿನ ಪುಡಿ, ಸ್ವಲ್ಪ ಉಪ್ಪು ಅರ್ಶಿನ ಪುಡಿ ಹಾಕ. ಏನ ಮಾಡಿಲ್ಲ ಅಂತ ತಡಿ, ತಗೊಲಿ ಕುಡಿಡಿ ಇನ್ನೊಂದು ಸ್ವಲ್ಪ ನೀನು.
ಒಲ್ಲ ಕುಡಿ.
ಏ ಕುಡಿಡು ಕುಡಿಡಿ, ಬ್ಯಾಡವಾ ನನಗೆ.
ತಡಿ, ಫ್ರಿಜ್ನಾಗ ಇರ್ತೇನೆ ತಡಿ, ಇನ್ನ ಸ್ವಲ್ಪ ಇದಾಕೈತಿ.
ಸರಿ, ಫ್ರಿಜ್ ಗಿಜ್. ಓಕೆ, ಅರ್ಶಿನ ಪುಡಿ ಉಪ್ಪು ಹಾಕೊಂದಿಟ್ಟು ಮಸ್ತ್ ಆಕೈತೆ ತಗೋದು ಸುಕ್ಕ. ಅರ್ಶಿನ ಪುಡಿನೇ ಇಲ್ಲವ ಅದು, ಸ್ವಲ್ಪ ಜಾಸ್ತಿನ ಹಾಕ್ತೇವೆ ನೋಡಿ, ಅರ್ಶಿನ ಆಗಂಗಿಲ್ಲ ಅದು. ಅಯ್ಯೋ ಜಾಸ್ತಿ ಅಂದ್ರೆ ಮತ್ತೆ ಭಾಳ ಹಾಕಿದ್ರೆ ಸಾಕು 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 ಬಿಡಮ್ಮ. ಉಪ್ಪು ಒಂದು ಸ್ವಲ್ಪ ಹಾಕು, ಅದು ಕರೆಕ್ಟ್ ಆಗಷ್ಟು ಹಾಕಿಬಿಡು ಉಪ್ಪು. ಸ್ವಲ್ಪ ಹಾಕು, ಸ್ವಲ್ಪ ಅಷ್ಟು ಬೇಡ, ಸ್ವಲ್ಪ ಹಾಕು. ಹ್ಞೂ ಬಿಡು, ಕಡಿಮೆ ಬಿದ್ರೆ ಹಾಕೋದು, ಹೆಚ್ಚಿಗೆ ಆದ್ರೆ ಏನು ಮಾಡ್ತೀನಿ ಮತ್ತೆ. ಕೈ ಆಡಿ ಈಗ ಸ್ವಲ್ಪ ಹೊತ್ತು. ಇಲ್ಲಿ ಬಿಡಾರಿ, ನಮ್ಮ ಮನೆಯವ್ರದ್ದು ಬೇಡಿ ತೊಗೊಂಡಿದ್ದೀರ ತಗೋರಿ.
ನೀರು.
ಹಾಂ, ಕುತ್ಕೊಂಡು ತಿನ್ರಿ, ಕುತ್ಕೊಂಡ ಕೆಳಗೆ ಕುತ್ಕೊಂಡು ನಿಧಾನ್ಲಿದ್ದ ತಿನ್ರಿ ಅದನ್ನ.
ये पीकू खा।
ಬೇಡ, ಇದನ್ನ ತಿನ್ ಬಿಡ, ನೀನ ಕುಡಿಯೋದು ಬಿಡ, ತಿನ್ ದೇವ್ರದ್ದು ಮೊದಲ ಪೀಕು ಅಂತ ನೀನ ಕುಡಿ. ಏನ್ರಿ ಅಲ್ಲಿಟ್ಟ ನನ್ನ ಮಾವನ ಬೀಳ್ಕೊಂಡ್ ತಿನ್ರಿ ಒಂದಿಟ್ಟು.
ಹ್ಞೂ ಹ್ಞೂ ನಾಟ ಕಸ್ಕೊಂಡಂತ.
ಹ್ಞೂ ಹ್ಞೂ, ಏನು ಮಾಡ್ತೀರಿ ನೋಡ್ರಿಪ್ಪ, ನಿಮಗೆ ಬಿಟ್ಟಿದ್ರಿ, ನಿಮಗೆ ಬಿಟ್ಟಿದ್ರೆ ನನಗೆ ಯಾಕೆ ಹಾಕತ್ತಿ?
ಹ್ಞೂ.
ನಾ ಕೆಲ್ಸಕ್ಕೆ ಕೊಂಟಿನ ತಗ ಅಂತಂದ್ರೆ.
फजर 5 बजे आबा काम जाको।
ಹಾಂ ನೋಡ್ರಿ, ಮಗಳು ಹೇಳಕತ್ತಾಳ್ರಿ, ಬೆಳಗ್ಗೆ 5 ಗಂಟೆಗೆ ಬರೋದು ನೋಡ್ರಿ, ಕೆಲ್ಸಕ್ಕೆ ಹೋಗಿರಿ. ಆಕಿಗೆ ಟೊಮೆಟೊ ಹಚ್ಕೊಡ್ಬೇಕಂತ್ರಿ, ಸಣ್ಣಗೆ ಹಚ್ಕೊಟ್ಬಿಡ್ತೀನಿ ರೀ. ಇಲ್ಲೊಂದಿಷ್ಟು ಬಿಸಿ ಅನ್ನಕ್ಕಿಟ್ಟೆ ರೀ. ಇದು ಚಿಕನ್ ಪಲ್ಯ ಟೊಮೆಟೊ ಹಾಕಿದ್ರಿ. ಈಗ ಸ್ವಲ್ಪ ಚಲೋ ಹೊತ್ನ್ಯಾಗ ಕುದಿಬೇಕ್ರಿ ಅದು. ಕುದ್ದ ಮೇಲೆ ಮಸಾಲೆ ಎಲ್ಲ ರೆಡಿ ಇಟ್ಕೊಂಡಾಳ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹಾಕ್ಯಂದಲ್ರಿ, ಅದನ್ನೊಂದು ಹಾಕೋಬೇಕು. ಗರಂ ಮಸಾಲೆ ಹಾಕ್ಯಾಳ್ರಿ, ಚಿಕನ್ ಮಸಾಲೆ ಹಾಕ್ಯಾಳ, ಜೀರಿಗೆ ಪೌಡ್ರ್ ಹಾಕ್ಯಾಳ್ರಿ, ಆಮೇಲೆ ಕಡೆ ಬ್ಲ್ಯಾಕ್ ಪೆಪ್ಪರ್ ಪುಡಿ ಹಾಕ್ಯಾಳ್ರಿ, ಒಣ ಖಾರ ಪುಡಿ, ಆಮೇಲೆ ಕಡೆ ಕಸ್ತೂರಿ ಮೆಂತ್ಯ ಸೊಪ್ಪು ಹಾಕಿಟ್ಕೊಂಡಾಳ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೆನಪೈತೆ ಅದಕ್ಕೆ. ಏ ಅಮ್ಮ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಾ, ಹಾಕಿ ಅದು ಮಸಾಲೆ ಹಾಕಿಬಿಡು. ಇದು ನೋಡ್ರಿಪ್ಪ ನಮ್ಮದು ಸುಕ್ಕ ಚಿಕನ್ ರೆಡಿ ಆಗತ್ತೆ ನೋಡ್ರಿ. ಕರೆಕ್ಟ್ ಐತೆ ಎಲ್ಲ? ಕರೆಕ್ಟ್ ಐತೆ, <laughs> ಕರೆಕ್ಟ್ ಆಗೈತೆ ಅನ್ನೋದ್ರಾಗ ಅದು ಬಿಡ್ತಾ ಐತಿ. ಅದು ನೀರು ತುಂಬ ನೀನು.
ಹಾ, ಇಲ್ಲಿ ಒಂದು ಆತ ಆತ.
ಒಂದು ನೀರು ಹಾಕರ್ಷಿ ಅದಕ್ಕೆ, ಸ್ವಲ್ಪ ನೀರು ಹಾಕಿ ಕುದಿಬೇಕದು. ಹಾಕ್ಲೇನ?
ಹಾಕ್.
ಮಸಾಲೆ ಇದು ಆಗ್ತದಿಲ್ಲ ಅದು ಎಣ್ಣೆಯಾಗ. ಸ್ವಲ್ಪ ಕಡಿಗ ಸ್ವಲ್ಪ ಪಲ್ಯ ಆತು ಮತ್ತು ಅನ್ನ ಆತು. ಈಗ ಹುಡುಗರು ಬಟ್ಟೆ ತೊಗೊಂಡು ಹೋದ್ವನ್ರಿಪ್ಪ, ಹೋಗ್ಯಾಕ ಭಾಳ ಅದಾವ್ರಿ ಬಟ್ಟೆ. ಆಮೇಲೆ ಒಂದು ಮತ್ತೊಂದಿಷ್ಟು ಬಾಂಡೆ ಅದಾವ್ರಿ. ಈಗ ಅವ್ರು ಹೋಗೋದು ಬಂದ್ರಂದ್ರೆ ನಾನು ಇವ್ನ ತೊಗೊಂಡು ಹೋಗ್ಬಿಡ್ತೀನಿ, ತಿಕ್ತೀನಿ ರೀ ನಾನು. ಆಮೇಲೆ ಕಡೆ ಯಾರು ಬರ್ತಾರೆ ಅವ್ರು ಊಟಕ್ಕೆ ಕೊಡ್ತೀನಿ ರೀ. ಜಗಳ ಮಾಡಕತ್ತಾರ ಇಬ್ಬರು ಇವರು. ನನಗೆ ಕೊಡ್ರಿ ಮತ್ತೆ ರೀ. ಅಕ್ಕ ತಂಗಿದು ಎಷ್ಟಿದ್ದದ ನೋಡ್ರಿ ಇವ್ರದ್ದು.
ನಾವು ಮಾಡಿ, ನೀ ಏನ್ ಮಾಡಿ ಕೆಲಸ?
ಅಯ್ಯ ಮಾಡಿವಲ್ಲ ಅಲ್ಲನ, ನನಗೂ ಮುಂಜಾನೆ ಪುರ್ಸೊತ್ತಿಲ್ವ ಕೆಲಸ ಮಾಡೋದು.
ಏನಿಲ್ಲ, ಎಲ್ಲ ಸುಳ್ಳು.
ಹಾಂ, ಮತ್ತು ನೀವ ಹಚ್ಚವಲ್ರಿ ಮಾಡ್ತೀನಿ ಅಂತಂದ್ರೆ ಆಯ್ತು ಲೋಕನ ಓಡಿ ಬಂದ. ಇನ್ನೂ ಉಳ್ಳಾಗಡ್ಡಿ ಹಾಕಾಕತ್ತಿದ್ನಿಲ್ಲ ನಾನು.
ಅದಂತೆ.
ಹಾಂ, ಓಡಿ ಬಂದ, ನಾ ಮಾಡ್ತೀನಿ ನಾ ಮಾಡ್ತೀರಿ ಅಂತ ಅಂದ.
ಇದು ಇಂಥದ್ದೆಲ್ಲ ಮಾಡ್ತೈತಿ, ಆಮೇಲೆ ಕಾಲು ತೆಗಿ.
ಹಾಂ, ಕಾಲು ಇದೊಂದ್ಲ ಈಗ ಇದನ್ನ ಹಚ್ಚಿನಿ ಒಮ್ಮೆ ಜಲ ಏನದ ಇದು ತೊಗೊಂಬಂದ್ರಲ್ಲ, ಮೂವ್ ಏನೋ ತೊಗೊಂಬಂದು ಕೊಟ್ಟಿದ್ರಲ್ಲ ಅವ್ರು ಸಬ್ಸ್ಕ್ರೈಬರ್ ತೊಗೊಂಬಂದ್ರಿಪ್ಪ ನಮ್ಮ ಅಪ್ಪರ ಒಬ್ರು.
ಕೈ ನನಗೆ ನೋಡ್ಲಿಲ್ಲ, ಕೈಯೆಲ್ಲ ಹಿಂಗ ಬಾಯತೈತಿ ಈಗ.
ಹಚ್ಚಿಸ್ಕೋಬೇಕಾಯ್ತಾರಿಪ್ಪ ನೀನು ಒಂದಿಟ್ಟು
ನಾನು ಸ್ಪ್ರೇ ಹೊಡ್ಕೊಂಡೇನಿ.
ಹಚ್ಚಿಸು ಅಂದ್ರೆ ಚಲೋ ಆಕೈತೇವ. ಕೆಲಸ ಜಾಸ್ತಿ ಹಾಕೋಲ್ಲ, ಹಂಗಾಗಿ ನೋಯ್ತಾವ ಮಾವು. ಮತ್ತು ನಿನ್ನಿದ್ದನ ಮತ್ತೆ ಪುರ್ಸತ್ತೆ ಇಲ್ಲ, ನೋಸಾಕೈತೆ.
ಇದು ಯಾಕೈತೆ ಬೆಳಗಿಲ್ಲ ನೋವಾತೈತಿ.
ಹ್ಞೂ ಹ್ಞೂ ಇಲ್ಲಿ ಊಟ ಕೊಟ್ಟು ನೋಡ್ರಿ ನಮ್ಮ ಪಪ್ಪಾಜಿಯವ್ರಿಗೂ ಸುಲ್ತಾನಾಗ. ಈಗ ಮಾಡಿದ್ದಂಗೆ ಐತೆ ಸುಲ್ತಾನ ಪಲ್ಯ, ಈಗ ಮಾಡಿದ್ದಂಗೆ ಐತೆ.
ಏ ಮಸ್ತ್ ಆಗೈತೆ ಮಾಮಿ.
ಅದಕ್ಕೆ ಒಳ ಅದನ್ನ ಕೇಳಾಕತ್ತೇನ ಗೊತ್ತಾತು ನನಗೆ. ಕೆಂಪು ಕೆಂಪು ಚಟ ಕೊಡ ಅಂತ ಅನ್ನೋದ್ರೊಳಗೆ ಅಂದ್ರೆ ಚಲೋ ಆತಾ, ಚಲೋ ಆತು ಸೂಪರ್.
ಎಲ್ಲಿದ್ರಿ? ಎಲ್ಲಿ ಹೋಗಿಲ್ಲ, ಎಲ್ಲಿ ಹೋಗಿಲ್ರಿ?
ಊಟ ಮಾಡತ್ತೆ ಮಮ್ಮಿ?
ಹ್ಞೂ ಯವ್ವ, ಮಧ್ಯಾಹ್ನ ನಾನು ಉಣ್ಣಂಗ ಇಲ್ಲ, ಅದಕ್ಕೆ ಹಾಕೊಂಡು ಉಣ್ಣಾಕತ್ತೀನಿ.
ಹ್ಞೂ ಹ್ಞೂ.
ಉಂಡು ಬರ್ಸಿ ಆರಿಪ ನೀನು.
ಆಮೇಲೆ ಅಂತ ತಗೋ.
ಮತ್ತೆ ಈಗ ಬದ್ರಾಗೆ ಕೊಡಕ್ಕೆ ಗಟ್ಟಕ್ಕಿ ನಾನು ಅದಕ್ಕೆ ಕಾಲು ಅದೆಲ್ಲ ಸಾಕತ್ ಬಿಟ್ಟವ, ಒಂದು ಅರ್ಧ ಗುಯ್ತಾವಕ್ಕೆ ಗುಂಡು.
ಹ್ಞೂ ಹ್ಞೂ. ಹೌದೌದು.
ಹ್ಞೂ
ಅರಿಪ ಅರಿಪ ಜರ್ದಿಯಾ ಡಬ್ಲ್ಯೂ
ಹಾಂ ಹಾಂ.
ಈಗ ನಮ್ಮ ಬಾಬಾರಿಗೆ ಊಟ ಕೊಟ್ಟೆ ರೀ.
ರಾಮ್ ರಹೀಮ್ ಡೈರಿ ಕಡೆ तो यहाँ.
ಏನು ಬೇಕು ನಮ್ಮ ಕೊಡಲ್ಲಿ ಅವ್ರಿಗೆ?
हाँ हाँ हाँ.
ಬಂಗಾರ ಕೊಟ್ಟು ಬಂಗಾರದಾಗಿರನ್ರಿ ಅಂತ.
ಅದಲ್ಲೋ.
ಹ್ಞೂ.
ಈ ದುವಾ ಕ್ಯಾಕರಿ ಚಕ್ಕರ ಭಾಳ ತೊಗೊಂಬಂದೇವ್ರಿ.
ಎಷ್ಟು ತೊಗೊಂಬಂದಿವ ಬಂಗಾರನ? ಭಾಳ ತೊಗೊಂಬಂದಿ. ಈಗ ಹಳ್ಳಿ ಕಡೆ ಭಾಳ, ನಮ್ಮೂರ್ ಕಡೆ ಅಂತ ನಸರಿದೆ.
ಹ್ಮ್, ಭಾಳ ಹೌದ್ ಮಮ್ಮಿ.
ತೋರ್ಸಿ, ನಾವು ನೀವು ಬಂಗಾರದಂಗಿರೋ ಬನ್ನಿ ಕೊಟ್ಟು ನಾವು ನೀವು ಬಂಗಾರದಂಗಿರೋ.
ಹ್ಞೂ ನೇವ, ಹ್ಞೂ ನೇವ, ನಾನು ಡಬಲ್ ಕೊಡ ಶಕ್ತಿ ದೇವ್ರು ಕೊಡ್ಲಿ ಅಂತ ಬೇಡ್ಕೊಂಡು ನಾನು ನಿನ್ನ ಬಂಗಾರ ಈಗ ಸದ್ಯ ಬೇಡ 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 ನಸರ್ನ.
ತೋ ತಡ್ರಿ ಚಾಚಿ. ಏ ತಡೆಯವ.
ಹ್ಞೂ.
ಅದು ಸಂಪ್ರದಾಯ ಅದು.
ಆಶೀರ್ವಾದ ಅದೊಂದು ಮಾಡು ಸಾಕು.
ಹ್ಞೂ, ಅಂತ ಇದೆ ಹಮೇಶ ಇರತ್ತೆ.
ತೋರಿ. ಕ್ಯಾಕೆ ಪಡೆಯಕ್ಕೆ?
ಇದ್ರ ತಡ.
ಅರೆ, ಬನ್ನಿ ಕೊಟ್ಟು ನಾವು ನೀವು ಬಂಗಾರದಂಗಿರೋ.
ಹಾ, ಬಂಗಾರದಾಗಿರಮ್ಮ. ಸ್ವಲ್ಪ ಸ್ವಲ್ಪ ಜಗಳ ಮಾಡೋಣ ಅವಾಗ ಇವಾಗ.
ಹ್ಞೂ.
ಬೇಡ ಬೇಡ, ಬಂಗಾರ ಕೊಟ್ಟು ಅವನಿಗೆ ಜಗಳ ಮಾಡತ್ತೆ.
ಏಯ್, ಜಗಳ ಪ ಬೇಡ ಇವ.
ಆಯುಷ್ಮಾನ್ ಭವ.
ಯವ್ವ, ಸ್ವಲ್ಪ ನೀನು ನಾನು ನೀನು ಬಂಗಾರದಾಗಿರೋ ಆಶೀರ್ವಾದ ಮಾಡ್ ಸ್ವಲ್ಪ.
ಹೆಂಗಂದ್ರೆ ಹಂಗ ನಕ್ಕೊಂತ ಇರ್ರಿ.
ತಡಿ ತಡಿ ತಡಿ.
ಹಾ?
ನೋಡ್ರಿ ಆಶೀರ್ವಾದ ರೀ.
ಕೊಟ್ಲೆ ಯವ್ವ ಒಂದು.
ಇದ ನೋಡ್ರಿ ಇವ್ರು ಅಕ್ಕ ತಂಗಿಯರ್ದು.
ಆಶ್ ಮಕ್ಕಳ
ತೋಲೆ ಬಂಗ ಇದ.
ಬಂಗಾರದಾಗಿರೋ ಇದ ಸ್ವಲ್ಪ.
ದೇವ್ರದದ.
ಹ್ಞೂ, ಬನ್ನಿ.
ದೇವ್ರ ತೆಗಿಬಿಡ್ರ ಅದನ್ನ. ಬನ್ನಿ ಬನ್ನಿ ಅದು.
ನಮ್ಮೂರಾಗೆಲ್ಲ ಇವತ್ತು ನಸುನೆ ಪಂಜ ಆಡ್ತಾರ ಎಲ್ಲ ಮುಂದೆ.
ಏ, ನಾವು ಗಾಡಿ ತಗೊಂಡ್ ಬರಾತಿದ್ವ್ಯಾ, ನಮ್ ಗೆಳತಿಯರ್ ಎಲ್ಲಾರು ನಿಲ್ಸಿದ್ರ ಅಲ್ಲೇ.
ಹಾಂ, ಏಯ್ ಚಲೋ ಆತ್ ಬಿಡು, ಚಲೋ ಆತ್.
ಅದಕ್ಕೆ ನಾವು ಅದಕ್ಕೆ ಎಲ್ಲಾರ್ಗ ಹಂಚಾಕುಂತೀವಿ.
ಕುಂದ್ರಮ್ಮ, ಇಲ್ಲೇ ಆಸೆ ಐತೆ ನೋಡು. ಬಂದಾರ ನಿಮ್ಮ ಮನೆಯವ್ರು ಬಂದಾರ, ಚಾಚಾರ್ ಬಂದಾರ.
ಬೇಟ.
ಹ್ಞೂ, ಇಲ್ಲೇ ಕೂತಮ್ಮ.
ಅಶ್ಮತ್ ಕರೀರಿ.
ಎಲ್ಲಿ ಹೋಗ್ಯಾರ ನೋಡಿ ಅವ್ರು?
ತಡಿ, ಫೋನ್ ಹಚ್ತೀನಿ.
ಸಿಮ್ಮು ಅಲ್ಲ ಅಲ್ಲ. ಸಿಮ್ಮು ಬಾ, ಉಣ್ ಬಾ, ಬಾ ಸ್ವಲ್ಪ ಉಣ್ ಬಾ,
ಏನ ಸ್ವಲ್ಪ ರೊಟ್ಟಿ.
ಏ ಸಿಮಿ, ತೂ ಆಯ.
ಬಾ ಪಟ್ನ ಬಾ. ಮತ್ತಲ್ಲಿ ಹೋಗಿ ಉಂತುಂದೆ ಅಂತೇನ?
ಏ ಶಿಮು, ಆ ಕೈಕೋ.
ಬಾ ಉಣ್ ಬಾ, ನಿನಗೆ ಏಟ್ ಹೋಕೈತೆ ಅಟ್ ಉಣ್ ಬಾ,
ए सिमी, कहता ना टच खा.
ನಿನಗೆ ಎಷ್ಟು ಬೇಕಷ್ಟ.
नहीं बोले ना खा पकाने करे हमें.
<laughs> ನೋಡಲ್ಲ ನಿಮ್ಮವ್ವ ಹೊಡ್ದ ಬಿಡ್ತಾವಂತ ನಿಮ್ಮವ್ವ. ಈಗ ಮಾಡ್ಬಿಡಂತೀವಿ ನಾವು ನಿಮ್ಮವ್ಗ ಏನ.
ಇಲ್ಲ ಅಲ್ಲೇ ಜೇರ ಅಡಿಗೆ ಮಾಡಿದ್ಲಿ ರೀ.
ಹ್ಞೂ,
ನಿನ್ನ ಹೋಗ್ಬೇಡ ಅಲ್ಲಿ ಮನಿಗೆ, ಇದು ಮಾಡಬೇಡ ಅಂತ ಹೇಳಿ ನಾನು ಅಡಿಗೆನ ಮಾಡಿಲ್ಲ ಮತ್ತಲ್ಲಿ.
ಚಲೋ ಆತ್ ಬಿಡು.
ಖಾಮ ಸುಮ್ಮ ಜರ ಖಾ.
ಈಗ ಹೋಗಿ ಮತ್ತೆ ಎದ್ ಕೂತ್ಲಂದ್ರ
ಶಿಮು ದಾಲ್ವಾ.
ನಾನು ಮಧ್ಯಾಹ್ನ ಹೇಳಕಸ್ತೀನಿ ಮತ್ತೆ ನಿಮ್ಮ ಮನೆಯವ್ರು ಉಂಡಿಲ್ಲ ಇಲ್ಲ ಅಂತಂದ್ರೆ.
ಮತ್ ನನಗೆ ಏನೋ ಮಾಡ್ಸಕತ್ತಾಳಕಿ.
ಶಿಮು ಜರದಲ್ವಾ.
ಬಾ ಸಿಮ್ಮ.
ನೀ ಮಾಡಿದ.
ಹೌದ್ವಾ, ನಾ ಮಾಡಿದ್ರೆ ಬಾಯ ಅಂತ ಅವ್ರ ತಂಗಿ ಮಾಡಿದ್ರೆ ಚಲೋ ಇರುತ್ತೆ.
ಏ ನಕ್ಕೊಮ್ಮ ಬಸ್.
ಚಟಾಯಿ ಸೂಪರ್ ಟೇಸ್ಟ್ ಹೋದಾಗ.
ಚಟ ಚಲೋ ಐತೆ, ಹಚ್ಕೋರಿ. ಬಜಾರ್ ಹಚ್ಚಲ್ಲಿ. ಹ್ಞೂ, ಇಟ್ಟು ಬಿಡು, ಹಚ್ಕೊಂತಾರೆ.
ಅಯ್ಯ ತು ಕ್ಯಾ
ನೋಡ್ರಿ ಅವ್ರದ್ದು ಊಟ ಇಬ್ರದ್ದು.
ನಾಗೆ ಹಿಂಗೆ ಖಾರಿತಿ ಹಿಂಗೆ ಪಡೇಕಂತಾಳ.
ನಾನು ಇವಾಗ ಉಣ್ಬೇಕಾಗಿತ್ತು ನೋಡು, ನಾನು ಈಗ ಉಣ್ಬೇಕಾಗಿತ್ತು. ನಾ ಸಂಜೆ ಮುಂದೆ ಉಂಡ್ ಕೂತ್ಬಿಟ್ಟಿನಿ.
ಚಲೋ ಆತ್ವಾ, ನಮ್ ಜೊತೆ ಕುಂತಿದ್ ಮುಗೀತು.
ಕುಂದ್ರಿ ಸಿಮ್ಮ, ಕುಂದ್ರ, ನಾ ಹಾಕಿ ಕೊಡ್ತೀನಿ, ಕುಂದ್ರಿ ನೀನು.
ಯಾ ಇಲ್ಲಿ ಹಾಕಿದೈತಿ.
ಹಾಕಿದ್ದೈತೆ, ಹಾಂ ಕೊಡೈತಿ.
ಹಾ ತುಜೆ.
ವಿಡಿಯೋ ಇರ್ಲಿ ಅವ್ರನ್ನ ವಿಡಿಯೋ ಅದ್ರೊಳಗೆ ತೊಗೊಳಕತ್ತಿ ನೋಡು ಅಂದೆ.
हाथ के ऊपर काटे सो.
ನೀವಿಬ್ಬರು ಮತ್ತೆ ಜಗಳ ಮಾಡಾಕತ್ತಿದ್ದು ಪ್ರ್ಯಾಂಕ್ ವಿಡಿಯೋ.
वो दीदी.
ಅಲ್ಲ, ನಾ ಮಾಡ್ಬೇಡ ಅಂತ ಹೇಳಿ ನಾನ ಮತ್ ಮಾಡ್ತಾಳ ಅಂತ ಆಕಿ ಪ್ರ್ಯಾಂಕ್.
ಮತ್ತೆ ಮಾಡ್ದ ಅಂತಕಿ.
ಶಿಮು ಹಂಡೆ ಕಪ್ಪರ.
ಲೇ, ನಿಂಗೆಲ್ಲ ಮಾಡಕ್ ಅಂತ ಹೇಳಿದ್ರೆ ನಿಜಾನ ಮಾಡಿ ಇದನ್ನ ಮಾಡ್ತಾರ.
ಮತ್ತು ಅದು ಯಾರ ಒಬ್ರು ಕಮೆಂಟ್ ಕಳ್ಸ್ಯಾರ, ತೊಳ ಬಂತು ತೊಳ ಅಂತಂದು. ಹಂಗಾಕತ್ ನೋಡ್ರಿ ನಿಮ್ಮ ಕತಿ ಅಂತಂದು.
ಸುಪಾರಿ ಸುಮಿ.
ಇಲ್ಲ, ಹಂಗ ಆಗ್ತೈತದ.
ಹಾಂ, ಹಾವಿನ ನೋಡಿದ್ರನ?
ಇವ ಹಾವಿನ ನಾನು ಕರೆನ ಹಾವು ಮಾಡಿದ್ದೆ ಅದನ್ನ ಮೊದ್ಲಾಗ, ಯಾಕಂದ್ರೆ ನಿಮ್ಮ ಮನೆಗೆ ಬಂದ ಹೋಗಿತ್ತ ಅವತ್ತು, ಅದಕ್ಕ ಅದನ್ನ ಮಾಡಿದ್ದೆ.
ಹ್ಞೂ, ಹೋಗಿತ್ತಲ್ಲ. ಹೌದು ಅಯ್ಯವ್ವ,
ಈಗ ಏನಾದ್ರು ನಿಜವಾಗ್ಲೂ ಬಂದ್ರು ಆರಿಪನ ಇಟ್ಟಂದ್ರ ಅಂದ್ರೆ ಸುಮ್ಮನಾಗಿ.
ಸುಮು
ಹಂಗ ಆಕೈತಿ ಈಗ ಅದ.
ಶಿಮು.
हाँ दीदी.
ಸುಮ್ಮನೆ ಧ್ಯಾನ ಕಾಣಿತಿಲೆ.
ಹಾಕಯ್ಯ ಅಪ್ಪಗ ಅನ್ನ ಹಾಕ್ಲೆ ಅಲ್ಲಿ.
ಹಾಂ.
ಹ್ಞೂ ಹ್ಞೂ
ಅನ್ನದ ಕೊಡಲ್ಲಿ ಹಾಕೊಂತ ಕೊಡೋಕೆ ಪಲ್ಯ ಹಚ್ಕೊಂಡ್ ನಾನು ಅದನ್ನ ಹಚ್ಕೊಂಡು ಉಣ್ಣ ಹೆಸ್ರನ್ನ.
ಜರ್ರದಲ್ಲಿ ರೈಸ್ ಜರ್ರದಲ್ಲಿ ಅಲ್ಲಿ.
ಹ್ಞೂ ಐತಿ.
ಅದು ಪಲ್ಯ ಹಚ್ಕೊಂಬಂದ ಪಲ್ಯ ಹಚ್ಕೊಂಡು ನೀನು ಹೊಟ್ಟೆ ತುಂಬಿ ಊಟ ಮಾಡ.
ಇಲ್ವಾ, ಇಲ್ಲ ಇಲ್ಲ, ಸಾಕು.
ಹೊಟ್ಟೆ ತುಂಬಿ ಊಟ ಮಾಡ್ರಿ. ಚಲೋ ಆಗೈತಿಲ್ಲ ಮತ್ತೆ ಮಾಡಿದ್ದೀಗ? ಚಲೋ ಆಗೈತೆ.
आ बैठे
ಏ, ಮಧ್ಯಾಹ್ನ ಚಲೋ ಆಗಿತ್ತು.
आया।
ಹ್ಞೂ.
ದಪ್ಪರ್ಕ ಅದ ಮದಕ್ ಹಾಕಿ ತಿಂಡಿ.
ಕೋ ನಸಿನಪ್ಪ ಅಯ್ಯ ಮೈದಾಗ್ದಿತ್ತಿಗೆಮ್ಮ ಕಾಮ ಕರ್ಬೋಲ್ಕ ಆಕೆ ಉಣ್ಣದ್ರೊಳಗೆ ಪಣ್ಣದ್ರೊಳಗೆ ಹೊಟ್ಟೆ ಇದು ಮಾಡ್ಕಾಲ ಆಕೆ.
ಹ್ಞೂ ಹ್ಞೂ ಹಸಂಗಿಲ್ಲ ನಾನು.
ಏನು ಮಂದಿ ಮನೇನ ಆಕೆ ಇದು ಮಾಡಕ ಆಯ್ಕೆ ಕೊಟ್ಟದಂತ ಮನೆ.
ಮತ್ತೊಂದ್ಸಲ ಈ ಟೇಸ್ಟ್ ಬರ್ಬೇಕಂದ್ರೆ ಮತ್ತೆ ದಾವತ್ ಇರ್ಬೇಕು.
<laughs> ಹಾಂ, ದಾವತ್ನಾಗ ಅಂದ್ರೆ ಎಷ್ಟು ಸಲ ಉಂಡ್ರು ಹೊಟ್ಟಿನ ತುಂದಂಗೆ ಆಗಂಗಿಲ್ಲ ಅದು. ಹೊಳ ಮಳ ಉಂಡ್ರೆ ಅದು ಚಲೋ ಅನಿಸ್ತೈತಿ ದಾವತ್.
ಹ್ಞೂ
ಇಲ್ಲತ್ತಂದ್ರೆ ಹಾಂ ದಾವತ್ ಆಗಂಗಿಲ್ಲ ಅದು.
ಶೇರ್ವಾ ಚಲೋ ಆಗೈತೆ ಚಾಚಿ.
ಚಲೋ ಆಗೈತಲ್ಲ, ಮಸ್ತ್ ಆಗೈತಮ್ಮ.
ತೆಗಾಯ್ತು.
ಐತಿ.
ಇವತ್ತು ಮಾಡಿ ಬಿಲ್ಲಿಗೆ ಬಾಲ ಚಲೋ ನೋಡಿ ಚಾಚಿ ಇವು.
ಇದು ಫುಲ್ ವರ್ಕಿನ ನೋಡಮ್ಮ ಅವು ಬ್ಲೌಸ್
ಎಷ್ಟು
ಫುಲ್ ತೋಳಿಗೆ ಇದು ಬರ್ತೈತಲ್ಲ.
ತೋಳಿಗೆ. ಹಾಂ. ಹ್ಞೂ
ಇಲ್ಲ, ತೊಗೊಂಡಿದ್ದೆಲ್ಲ ಸೇರಿ 5 ಲಕ್ಷ ರೂಪಾಯಿ ಅದು.
ಏನು ಆರಿ ವರ್ಕ್ ಎಂಬ್ರಾಯ್ಡ್ರಿ ಬೇಡ ಬೇಡ ಬಿಡ.
ಹ್ಞೂ ಹಂಗದವು.
ಚಲೋ ಅದಾವ ನೋಡ್ರಿ.
5 ಲಕ್ಷ ರೂಪಾಯಿ ತೊಗೊಂಡು ಡಿಸ್ಕೌಂಟ್ ಎಲ್ಲ ಸೇರಿ.
ಎಷ್ಟು ಬೇಕು ತಡಿ ನೋಡ್ತಾರೆ.
Wow, carry bag.
ದೊಡ್ಡದಮ್ಮ ಅದೇ.
ಹ್ಞೂ ಹ್ಞೂ ತೋಳಿಗೆ ಭಾಳ ಸಣ್ಣ ಬಂದದ ತೋಳು.
Yeah.
ನಿಮ್ಮಂಥವ್ರಿಗೆ ಆಗ್ತೈತೆ, ನಮ್ಮಂಥವ್ರಿಗೆ ಆಗಂಗಿಲ್ಲ.
अब साउंड कम, साउंड कम रखो दे।
ಆ ಕ್ವಾಲಿಟಿ ಚಲೋ ಐತೆ ನೋಡಿ ಚಾಚಿ.
ಮಸ್ತ್ ಅಲ್ಲ?
ಮಸ್ತ್ ಅದ ಇದು, ಮಸ್ತ್ ಐತಿ, ಹೆವಿ ಐತಿ ಇದು.
ಚಲೋ ಅದಲ್ಲ ಅವು.
ಹ್ಞೂ
ಅದ್ರೊಳಗೆ ಇಲ್ಲಿ ಕಲರ್ ಇಷ್ಟು ಕಲರ್ ಅದ ನೋಡು. ಇದು ಒಂದು, ಅದು ಒಂದು, ಇಲ್ಲೊಂದು ಐತೆ ನೋಡು.
ಹ್ಞೂ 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 ಹ್ಞೂ
ಪಿಂಕ್ ಕಲರ್ ಒಂದು. ಎಷ್ಟು ಕಲರ್ ಅದಾವ.
ಗುಂಡು ಬರ್ತಾಂತ ಟಿವಿ.
ಇಲ್ಲೊಂದು ಐತಿ.
ಲೈಫ್ ಅಂತ ಸ್ವಲ್ಪ ಏ ಕಾರಣ.
ಏನು ಮಾಡ್ಕೊಂಡ ನನ್ನ ಮಕ್ಕಯ್ಯ ಮಾರ ಏನ ಮಾಡ್ಕೊಂಡ್ ಬಂದಾನಲ್ಲ, ಎರಡು ಅಂತ ಹಚ್ಕೊಂಡಾನ ಅವನ.
Blade with blade.
ಇಲ್ರಿ, ಅದು ಸೀಸ್ ಕೆತ್ತಾಕ ಹೋಗ್ಯಾನ್ರಿ.
ಹ್ಞೂ
ಅದು ಇದನ್ನ ಹೋಗಿ ಹಿಂಗೆ ಮಾಡ್ಬಿಟ್ಟಾನ, ಇಲ್ಲ ಒಂದ್ ಸ್ವಲ್ಪ ಇದಾಗ್ಬಿಟ್ಟೈತಿ.
ಹೋಗ್ರಿ ಕೆಟ್ಟದು.
ಸುಮ್ಮನೆ ಕುಂದ್ರಂಗಿಲ್ಲ, ಮುಟ್ಬೇಡ ಅಂತಂದ್ರು ಇಲ್ಲ.
ಹ್ಞೂ ಇಲ್ಲಿ ಆಗಿಲ್ಲ, ಇಲ್ಲಿ ಏನಾಗಿಲ್ಲ, ಇಲ್ಲಿ ಏನ ಅಲ್ಲೇ ಆಗೈತೆ.
ನಮ್ಮ ಹುಡುಗರು ಬರೇ ಚಾಕು ತಗೊಂಡೆ
Nani
ಇಲ್ಲೇ ಅಲ್ಲೇ ಆಗೈತೆನ?
ಚೂರಿ ತಗೊಂಡ್ರ ಮಾಡ್ತಿರ್ತಾವ.
here.
ಇಲ್ಲಿ ಅಲ್ಲಿ ಒಂದು ಸ್ವಲ್ಪ ಇದಾಗೈತಿ.
ಹೌದಾ, ಭಾಳ ಇದಾಗೈತೆ ನಂಗಾದ್ರೆ.
Nani
ಸ್ವಲ್ಪ ಇದಾಗೈತಿ. ಅವ ರಕ್ತ ಹೋಗಿದ್ ನೋಡಿ ಚಕ್ರ ಬಿದ್ನವ.
ಅಯ್ಯೋ ಅಯ್ಯೋ ಪಾಪ.
ಅದಕ್ಕೆ ದವಾಖಾನೆ ಕರ್ಕೊಂಡು ಹೋದ್ವಿ ನಾವು.
ಹ್ಞೂ
ಅವ್ರ ಡಾಕ್ಟ್ರ್ ಇಷ್ಟ ಇದ್ದಿದ್ದಕ್ಕೆ ಇಷ್ಟ ಮಾಡ್ಯಾರ.
ಹ್ಞೂ ಹ್ಞೂ
ಏನು ಬಿಡ, ಚಲೋ ಪತಿ ಹಾಕಿದ್ದು.
ಚಲೋ ಆತು ಬಿಡುವ ಯವ್ವ.
ಇಲ್ಲ, ಬರೇ ಚಾಕು ಹಿಡಿದ್ನೆ, ಕತ್ರಿ ಹಿಡಿದ್ನೆ, ಇದನ್ನ ಮಾಡ್ತಿರ್ತಾವ ಹುಡುಗರು.
ಹೌದಮ್ಮ, ಮಸ್ತ್ ಐತಿ.
ಇದು ಚಂದ ಐತಿ ಬಿಡು.
blouse
बुलो जैसा थे.
इनका
ऐसे सेम
ಹಾಂ,
कार गाड़ी
ब्लैक.
इन्हें लेखा है.
क्या कार गाड़ी में फिर रहे माँ साहब.
चलो
ಹ್ಮ್
ಅದು ಮಸ್ತ್ ಐತಲ್ಲ.
ಇದು ಭಾರಿ ಐತಿ, ವೇಟ್ ಐತಿ ನೋಡಿ ಇದು.
ಹ್ಞೂ, ವೇಟ್ ಐತಿ,
ಸೀರೆ ವೇಟ್ ಇರ್ಬೇಕು.
ಇಂಡಿಕಾ ಕೊಟ್ಟು ನೋಡ್ರಿ, 1.20.
ವೇಟ್ ಅದಮ್ಮ.
94,000 ಹೊಡಿತಾನ ಗಾಡಿ ತಗೋ.
ಆಮೇಲೆ ಇತ್ತಾಗ ಮೈಸೂರು ಸಿಲ್ಕ್ ಅಲ್ಲ, ಇತ್ತಾಗ ಮಡಿನೂ ಅಲ್ಲ, ಹಂಗೆ ಕಾಣ್ತದೆ.
ಹಂಗೆ ಮೆತ್ತ ಹೋಗದವ ಸೀರೆ ಅವು.
ಆ ಗಾಡಿ ಬಗ್ಗೆ ಗ್ಯಾರಂಟಿ ಹೆಂಗಿತ್ತು ಹೇಳ್ರಿ ನಂಗೆ.
ಮೆತ್ತಗದಾವ.
ಏಗತ್ತೆ ಮೊಹಮ್ಮದ್ ಕತೆ देखी.
ಅವನು ಶೋರೂಮ್ ತೊಗೊಂಡಿದ್ದೆ.
ಕ್ಯಾಯ್
ಆ ಬಟ್ಟಿ ವ್ಯಾಪಾರ ಮಾಡವ.
ಮೊಹಮ್ಮದ್.
MD silk, MD silk ಅಂತ.
ಯಾರು ಬಂದ್ರು ಕೈ ಕೊಡ್ದಿಲ್ಲ ಅವ.
MD silk
shed ಹಾಕಿ ನಿಂತಿತ್ತು ಗಾಡಿ
हाँ.
short form,
ಹ್ಞೂ
ಅಂತ.
ಮಮ್ಮದು ಫುಲ್ ಫಾರ್ಮ್.
ಚಂದ ಐತಿ ಚಾಚಿ.
ಹ್ಞೂ
ಆ ಗಾಡಿ ತೊಗೊಂಡು ದಿಲ್ಲಿಗೆ ಹೋಗ್ರಿ ನೀವು.
ಎಲ್ಲ ಮಸ್ತ್ ಅದಾವ
ಅದ್ರ ಅವ್ನು ಏನಾದ್ರೂ ನಾನು ಜವಾಬ್ದಾರಿ ನೋಡ್ರಿ ಅದು ಹಂಗಿತ್ತು.
ಇಷ್ಟ ಹಾಕ್ತೀರನ?
ಅಯ್ಯೋ ಅಯ್ಯೋ, ತುಂಬೈತೆ ಅದು ಗುಣ.
ಹೌದನ?
ಹ್ಞೂ, ಮೇರಮ್ ತುಂಬೈತೆ ಅದು.
ಹ್ಞೂ ಹ್ಞೂ.
ಇಲ್ಲಿ ಊಟ ಕೊಟ್ಟರೆ ಅಮ್ಮಗ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರು ಬರೀ ಹೊಡೆದಾಟ ಪಿಕ್ಚರ್ ನೋಡ್ತಾರೆ. ಏನೋ ಮಾತಾಡಕತ್ತಾರೆ ಇವರು, ನಂಗೆ ಸಮಾಧಾನ ಇಲ್ಲ, ಅದಕ್ಕೆ ಮತ್ತೆ ಹೊರಗೆ ಬಂದೆ ನಾನು.
ಸುಮ್ಮನೆ ಹಂಗ ಬರ್ಬೇಡ, ಫೋನ್ ಹಿಡ್ಕೊಡವ.
ಫೋನ್ ಹಿಡ್ಕೊಂಡವ.
ಹಾಂ,
ಇದು ಕಾರ್ ಗಾಡಿ ಹೊಲ್ಸಾಕ್ ಹೋಗ್ಯಾರ ಅಲ್ಲಿ.
ಹೌದನ? ಹಾಂ, ಅವ್ರು ನಿಮ್ಮ ಚಾಚಾ ಕಾರ್ ಗಾಡಿ ತೊಗೊಂಬಂದ್ರು. ಗಾವ್ ಹೋಗ್ಬೇಕಲ್ಲ ನಿಮ್ಮ ಅಲ್ಲಿ ಆಗಲ್ಲ ಬೇರೆ ತೊಗೊಂಬಂದ್ರಲ್ಲ.
ಹೌದು ಹೌದು. ಹ್ಞೂ.
ಇಲ್ಲಿ ಹೋಗ್ಬೇಕ, ಅಮ್ಮನ ಮನೆಗೆ ಹೋಗ್ಬೇಕು ಈಗ ಮತ್ತೆ?
ಇಲ್ರಪ್ಪ, ನಮ್ಮ ಮನೆಗೆ ಹೋಗ್ತೀವಿ.
ಹೊಲೆ ಮಾಯ ಮಾಡಿದ್ರ ಈಗ?
ಹೊಲೆ ಅದಾವ್ರಿ.
ಹ್ಞೂ.
ಮತ್ತು ಬೆಳಗ್ಗೆ ಬರ್ಬೇಕು. ಬೆಳಗ್ಗೆ ಬಂದು ಒಬ್ಬೊಬ್ರದ್ದು ಹಿಡ್ಕೊಂಡೇವ.
ಹಾಂ ಹಾಂ, ಹೌದು ಬಿಡು.
ಅಷ್ಟು ಕಾಯಿ ಮಾತ್ರ.